ಹೊಸ ಬಟ್ಟೆ ಹೆಂಗಿತ್ತೆ ನೋಡೋಣ.
ಇದಾಕ್ಬಿಟ್ಟು ಅದು ಹಾಕೋಣ, ಚೆನ್ನಾಗಿ ಕಾಣುತ್ತೆ. ಹಾಕೋಣ.
ನಿಮ್ಮ ನಿಮ್ಮ ಅಮ್ಮನ ಕಣ್ಣು ಹೆಂಗಾಗಿತ್ತು? ತೆಗಿ ಕೈ. ಹೆಂಗಾಗಿತ್ತು ನಿಮ್ಮ ಅಮ್ಮನ ಕಣ್ಣು?
ವಾಪಸ್ ಅಲ್ಲ, ಇನ್ನು ಮುಂದೆ ಹೋಗ್ಬಿಟ್ಟು ಇಡಗುಂಜಿ ನೋಡ್ಕೊಂಡು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದೀಪಾವಳಿ ಹಬ್ಬನ ನಮ್ಮ ಮನೇಲಿ ಏನು ಸೆಲೆಬ್ರೇಟ್ ಮಾಡಲಿಲ್ಲ, ಹಾಗೇ ಪೂಜೆ ಮಾಡಿದ್ವಿ. ಪೂಜೆ ಮಾಡೋದು ಬಿಡಬಾರ್ದಲ್ವ. ನಾನು ಪೀರಿಯಡ್ಸ್ ಆಗಿದ್ದೆ, ಕಣ್ಣಿಗೆ ಏಟಾಗಿತ್ತಲ್ಲ, ಹಾಗಾಗಿ ಅಮ್ಮ ಕೂಡ ಅಮ್ಮ ಬಂದಿದ್ರಲ್ವ, ಸೊ ಅಮ್ಮನೇ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ನನ್ನ ಸಿಸ್ಟರ್ ಮನೆಗೆ ಹೋಗ್ತಿದ್ವಿ, ಅಲ್ಲಿ ಒಂದು ವೆಹಿಕಲ್ಸ್ ಪೂಜೆ ಮಾಡ್ತಾರೆ, ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. ಯಾರಿನ್ನೂ ನನ್ನನ್ನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Without further delay let get start. ನಾವು ಮನೇಲಿ ಪೂಜೆ ಮುಗಿಸಿ ಬೇಗನೆ ಎದ್ದಿದ್ವಿ ಬೆಳಗ್ಗೆ. ಸೊ ಒಂದು ಏಯ್ಟ್ ತರ್ಟಿ ಅಷ್ಟರೊಳಗಡೆ ಪೂಜೆ ಮುಗೀತು ಅಂತ ಹೇಳ್ಬೋದು. ಅಮ್ಮನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡಿದ್ರು. ನನಗೆ ಬೇರೆ ಕಣ್ಣು ಇದಾಗಿತ್ತಲ್ಲ, ಸೊ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಳು ನೋಡಿ ರೆಡಿಯಾಗಿ ಹೆಂಗೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಸರಿ ಅಂತೇಳಿ ಕ್ಯಾಬ್ ಮಾಡಿದ್ವಿ. ಕ್ಯಾಬಲ್ಲಿ ಹೋಗೋಣ, ನಾಲ್ಕು ಜನ ಇದ್ವಲ್ವ, ಆಟೋಲ್ಲಿ ಹೋಗೋಕ್ಕಾಗಲ್ಲ. ಮೂರು ಜನ ಆ ಥರ ಇದ್ದರೆ ಆಟೋಲ್ಲಿ ಹೋಗ್ತೀವಿ. ಸೊ ಅವಳು ನೋಡಿ ಅವನ ಜೊತೆ ಹೆಂಗೆ ಮೊಬೈಲ್ ನೋಡ್ಕೊಂಡು ಕೂತಿದ್ದಾಳೆ. ಅವಳು ನನ್ನ ಹತ್ರ ಅದಕ್ಕೆ ಕೂತ್ಕೊಳ್ಳಲ್ಲ, ನನ್ನ ಮೊಬೈಲೆಲ್ಲ ಏನೂ ತೋರಿಸಲ್ಲ. ಸೊ ಹಾಗಾಗಿ ಇವತ್ತು ಕಣ್ಣು ಬ್ಯಾಂಡೇಡ್ ಏನು ಬೇಡ, ಬಟ್ ತ್ರೀ ಟೈಮ್ ಆಯಿಂಟ್ಮೆಂಟ್ ಹಾಕಿ ಅಂದಿದ್ರು. ಅಷ್ಟೊತ್ತಿಗೆ ನಾಲ್ಕು ದಿನ ಆಗಿತ್ತು ಅಂತಲೇ ಹೇಳ್ಬೋದು. ತ್ರೀ ಡೇಸು ಬ್ಯಾಂಡೇಜ್ ಮಾಡಿದ್ರು.
ನನ್ನ ಟಿ ಶರ್ಟ್ ಯಾವ್ದಾದ್ರು ಮ್ಯಾಚ್ ಮಾಡ್ಬೋದು.
ಹಿಂದಕ್ಕೆ ಇರಕಂದ, ಹಿಂದಕ್ಕೆ ಹಿಂದಕ್ಕೆ
ಇರಪ್ಪ, ಬೇರೆ ಟಿ ಶರ್ಟ್ ಮ್ಯಾಚ್ ಚಿನ್ನದು.
ಅಲ್ಲ ಇಲ್ಲಿ ಓ ಇದೀತಾ ಇದಕ್ಕೆ ಸೇರ್ಸೋಕ್ಕೆ ಇಲ್ವಾ? ಸರಿ ಸರಿ ಸರಿ, ಅಲ್ಲ ಒಂದೊಂದು ಇರ್ತವೆ.
ಇಲ್ಲ ಇಲ್ಲ, ಹಂಗೆ ಇರೋದು. ಹ್ಞೂ
ಈ ಕಡೆ ತಿರ್ಗೋ ಕಂದ. ಹೊಸ ಬಟ್ಟೆ ಹೆಂಗಿತ್ತೆ ನೋಡೋಣ.
ಇದಾಕ್ಬಿಟ್ಟು ಅದು ಹಾಕೋಣ, ಚೆನ್ನಾಗಿ ಕಾಣುತ್ತೆ. ಹಾಕೋಣ.
ನಾವು ಬರೋ ಅಷ್ಟರೊಳಗೆ ಒಂದು ನೈನ್ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು. ಹಂಗು ಹಿಂಗು ಬರೋ ಅಷ್ಟರೊಳಗೆ ಪೂಜೆ ಎಲ್ಲ ಮುಗಿಸಿದ್ಲು. ಚೆನ್ನಾಗಿತ್ತು ಪೂಜೆ ಮಾಡಿದ್ದು. ಸೊ ದೀಪಗಳ ಹಬ್ಬ ದೀಪಾವಳಿ ಅಂತ ಹೇಳ್ತಾರಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಲೇಟ್ ಆಗಿದ್ರು ಪರವಾಗಿಲ್ಲ.
ಅಪ್ಪಾಜಿ ಹಾಕಿಸ್ಕೋ.
ಸರಿ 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 ಸರಿ.
ಹ್ಞೂ, ಆಗಲಿ, ಅವ್ನು ನಿಧಾನಕ್ಕೆ ಹಾಕು.
ಇದಾ? ಹ್ಮ್.
ಇವ್ರ ಮನೇಲಿ ಯಾವುದೇ ಹಬ್ಬ ಆಗಲಿ ಹುಡುಗರುಗಳೆಲ್ಲ ಇರ್ತಾರೆ. ಅಂದರೆ ಆ ಫ್ಯಾಮಿಲಿನ ಬಿಟ್ಟು ಬಂದಿರ್ತಾರೆ, ಒಬ್ಬೊಬ್ಬರೇ ಇರ್ತಾರೆ. ಮತ್ತು ಇವ್ರ ಟೈಮಿಗೆ ಎಮರ್ಜೆನ್ಸಿ ಅಂದಾಗ ಬೇಕಾಗ ಏನಾದರೂ ಬೇಕಾದರೆ ಎಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಅವ್ರುಗಳ್ನು ಕೂಡ ಊಟಕ್ಕೆ ಕರೀತಾರೆ ಇವರು. ಒಂದು ಹದಿನೈದು ಜನನೇ ಆಗ್ತಾರೆ ಎವ್ರಿ ಏನಾದರೂ ಫೆಸ್ಟಿವಲ್ ಮಾಡಿದಾಗೆಲ್ಲ. ಸೊ ಆದಾಗ ಇವ್ರ ಮನೇಲಿ ಆದಾಗ ಆದಾಗ ಕರೀತಾ ಇರ್ತಾರೆ. ಸೊ ನಾನು ಒಬ್ಬಟ್ಟು ತೊಗೊಂಡೋಗಿದ್ದೆ. ಒಬ್ಬಟ್ಟು, ಪಾಯಸ, ಕೋಸಂಬರಿ, ವಡೆ, ಬೀನ್ಸ್ ಪಲ್ಯ, ಚಿತ್ರಾನ್ನ, ಅನ್ನ, ಸಾಂಬಾರು, ಹುಳಿ, ರಸಂ ಮಾಡಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ಹೋಗಂಗಿಲ್ಲಲ್ಲ, ಅವಳು ನನ್ನನ್ನು ಬಿಟ್ಟಿರಲ್ಲ.
ಕಾಯ್ ತಾಯಮ್ಮ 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 ಅಂತಲೇ ಕರಿತಿರ್ತಾಳೆ. ಸೊ ಅಪೋಸಿಟ್ ಒಂದು ಪಿ ಜಿ ಇತ್ತು, ಅಲ್ಲೋಗಿರೋಣ ಅಂತ ಹೇಳ್ಬಿಟ್ಟು ಅಲ್ಲಿದ್ದೀನಿ. ಅಲ್ಲಿ ಕಿಟಕಿಯಿಂದ ಹೆಂಗೋ ನೋಡ್ಕೊಂಬಿಟ್ಟು ಬಾ ಬಾ ಅಂತ ನನ್ನನ್ನು ಕರಿತಿದ್ದಾಳೆ. ಸೊ ನನ್ನ ಸಿಸ್ಟರ್ ಮನೇಲಿ ಆಯುಧ ಪೂಜೆಯಲ್ಲಿ ವೆಹಿಕಲ್ಸ್ನ ಪೂಜೆ ಮಾಡಲ್ಲ. ಸೊ ದೀಪಾವಳಿ ಹಬ್ಬದಲ್ಲಿ ಮಾಡ್ತಾರೆ. ಒಬ್ಬೊಬ್ರು ಆ ಥರ ಆಯುಧ ಪೂಜೆಯಲ್ಲಿ ಮಾಡೋರು ಮಾಡ್ತಾರೆ, ಮತ್ತು ದೀಪಾವಳಿ ಟೈಮಲ್ಲಿ ಮಾಡೋದು ಮಾಡ್ತಾರೆ. ಇವ್ರು ಹುಡುಗರುಗಳೆಲ್ಲರೂ ಸೇರಿ ಒಂದು ಟ್ವೆಂಟಿ ಬೈಕೇನೋ, ಒಂದು ಆಟೋ, ಎರಡು ಕಾರೇನೋ ಇತ್ತು. ಸೊ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅವ್ರವ್ರ ಗಾಡಿಗಳಿಗೆ ಒಬ್ಬೊಬ್ಬರು ಹಾರ ತೊಗೊಂಬಂದಿದ್ರು, ಒಬ್ಬೊಬ್ರು ಹಾಗೇನೇ ಇದು ಮಾಡಿದರು, ದೇವಸ್ಥಾನದಲ್ಲಿರೋ ಹಾರನ್ನು ತೊಗೊಂಡು ಹಾಕ್ಕೊಂಡಿದ್ರು. ಆ ಥರ ಎಲ್ಲ ಇದಾಗ್ತಾಯಿತ್ತು. ಸೊ ಎಲ್ಲರದು ಕೂಡ ನಿಲ್ಲಿಸ್ಬಿಟ್ಟು ಎಲ್ಲ ಗಾಡಿಗಳಿಗೂ ಕೂಡ ಪೂಜೆ ಮಾಡ್ತಾರೆ. ಸೊ ಈ ಥರ ಗಾಡಿಗಳನ್ನ ನಿಲ್ಲಿಸಿ ಪೂಜೆ ಮಾಡಿದಾಗ ಎಷ್ಟು ಖುಷಿ ಆಗೋದಕ್ಕೆ ನೋಡೋ ನೋಡೋದಕ್ಕೆ ಅಲ್ವಾ. ಅದಾದಮೇಲೆ ಅಲ್ಲೆಲ್ಲ ಪಟಾಕಿ ಎಲ್ಲ ಹೊಡೆದ್ರು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಒಂದು ಅರ್ಧ ಗಂಟೆನೇ ಬೇಕು ಪೂಜೆ ಎಲ್ಲ ಕ್ಲಿಯರ್ ಮಾಡೋದಕ್ಕೆ ಅಂತ ಹೇಳ್ಬೋದು. ಇವ್ರ ಕಾರು ಇವ್ರ ಬೈಕ್ಗಳು ಕೂಡ ಅಲ್ಲೇ ನಿಲ್ಲಿಸ್ಕೊಂಡಿದ್ದಾರೆ. ಸೊ ಎಲ್ಲ ಆರತಿ ಮಾಡಿ ಎಲ್ಲ ಪೂಜೆನೂ ಮಾಡೋ ಅಷ್ಟರೊಳಗೆ ಟೈಮ್ ಆಗುತ್ತಲ್ವ. ಸೊ ನಾನು ದೇವಸ್ಥಾನದೊಳಗೆ ಹೋಗೋಂಗಿರ್ಲಿಲ್ಲಲ್ಲ, ಸೊ I ಆಚೆಲೆ ಔಟ್ಸೈಡೇ ನಿಂತ್ಕೊಂಡು ವೀಡಿಯೋಸ್ಗಳನ್ನೆಲ್ಲ ತೊಗೋತಾ ಇದ್ದೆ. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೊಂಥರ ಖುಷಿ ಆಗುತ್ತೆ ಈ ಥರ ಪೂಜೆ ಮಾಡುವಾಗ ಅಷ್ಟೊಂದು ಗಾಡಿಗಳನ್ನ ನಿಲ್ಲಿಸ್ಕೊಂಡು. ಸರಿ ಅಂತೇಳಿ ಈರ್ಗಾಯಿ ಎಲ್ಲ ಮಾಡಿ ಇದು ಮಾಡಿ ಪಟಾಕಿಗಳನ್ನೆಲ್ಲ ಹೊಡೆದು ಹುಡುಗರುಗಳು ಇದು ಮಾಡಿದ್ರು. ಅವ್ರುಗಳಿಗೇನೋ ಒಂಥರ ಖುಷಿ ಪಟಾಕಿ ಹೊಡೆಯೋದಂದರೆ. ನನ್ನ ಮಗಳು ಇಲ್ಲಿ ಬಂದರೆ ಮಕ್ಳ ಜೊತೆ ಎಲ್ಲ ಆಟಾಡ್ಕೊಂಡು ಮಲ್ಗಲ್ಲ ಆಯಿತಾ. ಸರಿ ಅಂತೇಳ್ಬಿಟ್ಟು ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ ಪೂಜೆನ. ಏಯ್ಟ್ ಏಯ್ಟ್ ತರ್ಟಿ ಆಗಿತ್ತು. ಮತ್ತೆ ಮಲಗಿಸಿದ್ರೆ ಟೆನ್ ಓ ಕ್ಲಾಕ್ ಎದ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡಿ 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 ಎದ್ದೇಳ್ಸೋಕೆ ಹೋಗ್ತಿದ್ದೀನಿ. ಬಟ್ ಅವಳಿಗೆ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗ್ತಾನೆ ಇಲ್ಲ. ಹೆಂಗೆ ಆಡ್ತಿದ್ದಾಳೆ ನೋಡಿ, ನೋಡೋದಕ್ಕೊಂಥರ ಖುಷಿ ಆಗುತ್ತೆ ಇದೆಲ್ಲ. ಎಲ್ಲೋ ಒಂದೊಂದು ಸರಿ ಮಾಡ್ತಾವಲ್ವ ಮಕ್ಕಳು ಈ ಥರದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕಂತ ಅನಿಸುತ್ತೆ. ಸೊ ಆದರೂ ಕಂಟ್ರೋಲ್ ಮಾಡ್ತಾವಳೆ ಮಾಡ್ತಾವಳೆ ಒಂದು ಹದಿನೈದು ನಿಮಿಷ ಮಾಡಿಬಿಟ್ಲು. ಆಮೇಲೆ ಸರಿ ಎದ್ದೇಳಿ, ಇದ್ರೆ ಲೇಟಾಗಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇದ್ದಾದ್ವಿ. ಯಾಕೆ ಗೊತ್ತಾ, ಲೇಟ್ ಆದರೆ ಅವ್ರಿಗೂ ಮಲ್ಗಕ್ಕೆ ಬಿಡಲ್ಲ ಮಕ್ಕಳು, ನೆಕ್ಸ್ಟ್ ಡೇ ಸ್ಕೂಲ್ ಇರುತ್ತೆ. ಸೊ ಹಾಗಾಗಿ ನೋಡಿ ನೋಡಿ ನಂಗೆ ವೀಡಿಯೋ ಮಾಡ್ಬೇಕಾದ್ರೆ ತುಂಬ ನಗು ಬರ್ತಾಯಿತ್ತು. ನಮ್ಮಮ್ಮ ಬೈತಿದ್ರು, ಅದನ್ನು ವೀಡಿಯೋ ಮಾಡ್ತೀಯ, ಸುಮ್ಮನೆ ಇರು ಸುಮ್ಮನೆ ಇರು ಅಂಥೇಳಿ.
ಪಾಪ ಆಮೇಲೆ ಮಲಗಲಿ ಅಂತ ಬಿಟ್ವಿ ಆಯಿತಾ. ಅವರಪ್ಪ ಎಲ್ಲ ಬಂದರು, ಚಿಕ್ಕಪ್ಪ. ಹ್ಞೂ ಸೊ ಸ್ನಾನ ಮಾಡಿಸ್ತೀನಿ ಅಂತೇಳಿ ಇವಾಗ ಸ್ನಾನ ಮಾಡ್ಸೋದು ಕಲ್ತ್ಕೊಂಡ್ಬಿಟ್ಟವಳು. ನಾನು ಮಾಡ್ತೀನಲ್ವ ಅದಕ್ಕೆ. ಶಾಂಪು ಹಾಕು ಫಸ್ಟು. ಶಾ ಅಲ್ಲೇ ಐತಲ್ಲ ಶಾಂಪು ಹಾಕು.
ಎಲ್ಲಾನು ಹಾಕಿ ಮಾಡಿಸ್ತಾಳೆ.
ಹ್ಞೂ ಹ್ಞೂ ಉಜ್ಜು ಉಜ್ಜು ಚೆನ್ನಾಗಿ ಉಜ್ಜು ಉಜ್ಜು ಉಜ್ಜು.
ಬಡಿತಾಳ ಕಡೆ ಪುಟ್ಟ ಪುಟ್ಟ. ಅಪ್ಪ ಹೆಂಗ್ ಬಡಿಯೋದು?
ಅವ್ರ ಅಪ್ಪಂಗೆ ಎಣ್ಣೆ ಹಾಕ್ಬೇಕಾದ್ರೆ ಮಾಡ್ತೀನಲ್ಲ ಅದಕ್ಕೆ.
ಉಜ್ಜು ಉಜ್ಜು ಚೆನ್ನಾಗಿ ಉಜ್ಜು, ಅಷ್ಟೊಂದು ಕೊಳೆ ಐತ ಮತ್ತೆ.
ಸ್ನಾನ ಮಾಡಿಸ್ತಿದ್ಯಾ, ಮಸಾಜ್ ಮಾಡ್ತಿದ್ಯಾ?
ಈ
ಸ್ನಾನ ಮಾಡಿಸ್ತಿದ್ಯಾ? ಬಾಳಿಗಿರೋ ತಿನ್ನೋ.
ಅದೇನ್ ಒಂದೆರಡು ಹಾಕಂದಳ, ನಾಲ್ಕೈದು ಹಾಕಂದಳೆ, ಅಲ್ಲಿದ್ರೆ ತಾನೇ ತಿನ್ನಕಲ್ಲಿ.
ಪಾಪ ಅವ್ರು ಪಿಸ್ತಾ ಮುದ್ದೆನೆ ತಿನ್ನಕ್ಕೆ ಬಿಟ್ಟಿದ್ದರು.
ತಿನ್ನುತ್ತೆ ಇದು ಫ್ರೈಡ್ ಗೋಡಂಬಿ ಥರ.
ತಿನ್ನ ತಿಂತಿ ತಿಂತಿದ್ದೇನೆ ಅದು ಡ್ರೈ ಆಗಿರುತ್ತಲ್ಲ.
ಯಾರು? ಅದು ಟೇಸ್ಟ್ ಮಾಡುತ್ತೆ, ಗೋಬಿ ಗೊತ್ತಿಲ್ಲ. ಆಮೇಲೆ ನನ್ನ ಸಿಸ್ಟರು ಕಾಲು ನೋವು ಅಂತ ಮಲಗಿದ್ಲು ಆಯಿತಾ. ಇವಳು ಹೋಗ್ಬಿಟ್ಟು ಬೇಕು ಅಂತ ಹೇಳ್ಬಿಟ್ಟು ಕಾಲು ನೋವ್ತಿದ್ಯಾ ಬಾ ಒತ್ತುತ್ತೀನಿ ಒತ್ತುತ್ತೀನಿ ಅಂತ ಹೇಳ್ಬಿಟ್ಟು ಒತ್ತುತ್ತಿದ್ದಾಳೆ. ಸೊ ಕೇಳುತ್ತೆ ಇವಾಗೆಲ್ಲ ಏನಾರು ಮಲಗಿದ್ರೆ ಯಾಕೆ ಏನಾಯಿತು ಏನಂದೆ ಮತ್ತೆ ಹೇಳು ನಂಗೆ ಅರ್ಥ ಆಗಲಿಲ್ಲ ಅನ್ನೋ ಥರ ಎಲ್ಲ ಕೇಳಿ ಮಾತಾಡುತ್ತೆ. ಅವ್ರ ಮನೇಲಿ ಸ್ವಲ್ಪ ಸೌಂಡ್ ಜಾಸ್ತಿ ಇರುತ್ತೆ ಮೋಟ್ರ್ ಹಾಕ್ದಾಗೆಲ್ಲ, ಹಾಗಾಗಿ ಇದು ಮಾಡೋಕ್ಕಾಗಲ್ಲ. ರಾ ವಿಡಿಯೋದಲ್ಲೇ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಹೇಳ್ತಾಳೆ ಗೊತ್ತಾ. ಬೋಬೋ ನೀರು ಕುಡಿಸ್ತಿದ್ಯಾ? ಹೆಂಗೆ ಕುಡಿಸ್ತಿದ್ಯಾ? ಅದು ಕುಡಿಯತ್ತಾ? ಅದು ಕುಡಿಯಲ್ಲ ಕಂದ, ಅದು ಕುಡಿಯಲ್ಲ. ನಿಜ ಬೋಬೋ ಆದರೆ ಕುಡಿಯುತ್ತೆ. ಅದು ರೆಡಿಮೇಡ್ ಅಲ್ವಾ, ಅದು ನಿಂಗೆ ಜಸ್ಟ್ ಆಟ ಆಡೋಕ್ಕೆ ತಂದಿರೋದು. ನಿಜ ನಾಯಿ ಮರಿ ಇದ್ದರೆ ಕುಡಿಯುತ್ತೆ. ಹಂಗೆ ತಿನ್ನೋದು ತಿನ್ನಿಸ್ತೀಯಾ? ತಿನ್ಸು. ಅಯ್ಯೋ
ಹೋಗಿ.
ನೆಂದೋಗುತ್ತಷ್ಟೇ ಅದು. ಅದನ್ನೇ ತೆಗೆದು ಬಾಯಿಗೆ ಇಟ್ಕೊಂಬಾರ್ದು, ಧೂಳೆಲ್ಲ ಇರಲ್ವಾ? ಕೊಡು ಸಾಕು ಸಾಕು ಕೊಡು. ಅದು ಕುಡಿಯಲ್ಲ ಕೊಡು ಅಪ್ಪು. ನೀನು ಶುರುಕೊ ಹೊಡ್ಸ್ಕೊಂಬೇಡ, ನೀನು ಹಂಗೆಲ್ಲ ಕುಡಿಯೋದು. ಚಿನ್ಮ, ನಿಮ್ಮಮ್ಮನ ಕಣ್ಣು ಹೆಂಗಾಗಿತ್ತು? ನಿಮ್ಮ ನಿಮ್ಮಮ್ಮನ ಕಣ್ಣು ಹೆಂಗಾಗಿತ್ತು? ತೆಗಿ ಕೈಯೇ. ಹೆಂಗಾಗಿತ್ತು ನಿಮ್ಮಮ್ಮನ ಕಣ್ಣು? ಯಾರು ಮಾಡಿದ್ದಿದ್ದು?
ನಾನು.
ನೀನೇ ಮಾಡಿದ್ದ? ಅಷ್ಟೊಂದು ಧೈರ್ಯ ನಿಮ್ಮಮ್ಮಂಗೆ ಹೊಡಿಯೋಷ್ಟು. ಹೆಂಗಾಗಿತ್ತು? ಕೈ ಬಿಡು, ಕಾಣಿಸಲ್ಲ. ನಿಮ್ಮಮ್ಮನ ಕಣ್ಣು ಹೆಂಗಾಗಿತ್ತು? ಹೆಂಗಾಗಿತ್ತು? ಹಂಗಾಗಿತ್ತಾ? ನನಗೆ ಯಾರು ಹೊಡೆದಿದ್ದು ಕಣ್ಣಿಗೆ?
ನಾನು.
ಯಾಕೆ ಹೊಡೆದೆ ಕಂದ?
ಸುಮಯ.
ಏಂತ್ರಲ್ಲಿ ಹೊಡೆದೆ?
ಮನುಷ್ಯನ್.
ಬಾಡಿ ಲೋಷನಲ್ಲಿ ಹೊಡೆದ? ಯಾಕೆ ಹೊಡೆದೆ?
ಸುಮಯ.
ಸುಮ್ಮನೆ ಯಾಕೆ ಹೊಡೆದೆ?
ಸುಮಯ.
ಅಮ್ಮ ಇಷ್ಟ ಇಲ್ವಾ ನಿನಗೆ? ಹಾಂ, ಅಪ್ಪ ಇಷ್ಟನಾ?
ಪಿತ್ತ.
ಅಮ್ಮ ಬೇಡವಾ ನಿನಗೆ? ನಿಜ ಬೇಡ, ನಿಜ ಬೇಡ, ಅಮ್ಮ ಬೇಡ.
ಅಪ್ಪಮ್ಮ.
ಅಪ್ಪ ಅಮ್ಮ ಇಬ್ಬರು ಬೇಕಾ? ಓಕೆ. ನಾನು ಈಗೇನು ಹೇಳ್ದಲ್ಲ, ಏನು ಹಚ್ಕೊ ಅಂತ ಹೇಳ್ದಲ್ಲ, ಕಣ್ಣಿಗೇನು ಏನಾಗಿದೆ ನನಗೆ?
ಮನೀಷ್. ಒಪ್ಪಾದೆ.
ಹಬ್ಬು ಆಗಿದೆಯಾ? ಏನು ಹಚ್ಬೇಕು ಕಣ್ಣಿಗೆ?
ಮನೀಷ್.
ಅಲ್ಲ, ಕಣ್ಣಿಗೆ ಹಬ್ಬು ಆಗಿದೆಯಲ್ಲ, ಏನು ಹಾಕಬೇಕು? ನಾನು ಏನು ಕುಡಿಬೇಕು?
ಮತ್ತೆ.
ಮಾತ್ರೆ ಕುಡಿಬೇಕಾ ಕಂದ?
ಹಾಂ.
ಮಾತ್ರೆ ಕುಡಿದ್ರೆ ಕಮ್ಮಿ ಆಗುತ್ತಾ?
ಹಾಂ.
ಹೆಂಗೆ ಹೆಂಗೆ ಕಮ್ಮಿ ಆಗುತ್ತೆ? ಹೌದಾ?
ಮಾಡಿದ್ರು.
ಮಾತ್ರೆ ಕುಡಿಬೇಕಾ?
ಹ್ಞೂ.
ಎಷ್ಟು ಕುಡಿಬೇಕು?
One, two, three, four, five, six, seven, eight, nine, ten.
ಹ್ಞೂ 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 Ten ಮಾತ್ರೆ ಕುಡಿಬೇಕಾ?
ಹ್ಞೂ.
ಟೆನ್ ಮಾತ್ರೆ ಕುಡಿದ್ರೆ ಕಮ್ಮಿ ಆಗಿಬಿಡುತ್ತಾ?
ಬೇಡ.
ಇನ್ನೊಂದು ಸರಿ ಹೊಡಿತೀಯ ಅಮ್ಮಂಗೆ?
ನಾ.
ಹೊಡೆದ್ರೆ ಏನು ಮಾಡ್ತಾಳೆ ಹೇಳು ಅಮ್ಮ?
ಹೋಯ್ತಿ.
ಹಾಂ, ಹೊಡಿತಾ?
ಹೋಯ್ತಿ. ಹ್ಞೂ.
ಎಲ್ಲಿ ಹೊಡಿಯುತ್ತೆ? ಅಲ್ಲಿ ಹೊಡೆಯುತ್ತಾ?
ಹ್ಞೂ.
ಹಂಗೆಲ್ಲ ಹೊಡಿಬಾರ್ದು ಕಂದಮ್ಮ, ಗುಡ್ಗಲ್ಲಲ್ವ ನನ್ನ ಬಂಗಾರಿ. ಓಕೆ.
ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬಿಡಿ. ಯಾರಿನ್ನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.